ಕರುನಾಡ ಕಂದ ಕ್ಯಾಲೆಂಡರ್ ಬಿಡುಗಡೆ, ರೈತ ಮಣ್ಣಿನಲ್ಲಿ ಅನ್ನ ಬೆಳೆಯುವ ಮಾಂತ್ರಿಕ ಕ. ಮಾ. ಹೇಮಯ್ಯಸ್ವಾಮಿ. ಬಳ್ಳಾರಿ/ ಕಂಪ್ಲಿ ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಕರುನಾಡ ಕಂದ ಪಾಕ್ಷಿಕ ಪತ್ರಿಕೆ, ನ್ಯೂಸ್ ಪೋರ್ಟಲ್ ಹಾಗೂ ಯೂಟ್ಯೂಬ್ ಚಾನೆಲ್ ವತಿಯಿಂದ ದಿನಾಂಕ ಇಪ್ಪತ್ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರ ಮಂಗಳವಾರ ನಡೆದ ರೈತರ ದಿನಾಚರಣೆ ಹಾಗೂ ಕರುನಾಡ ಕಂದ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಕನ್ನಡ ಹಿತರಕ್ಷಕ ಸಂಘದ ಗೌರವಾಧ್ಯಕ್ಷ ಹಾಗೂ ರಾಜ್ಯ ಅಕ್ಕಿ ಗಿರಣಿಗಳ ಮಾಲೀಕರ ಸಂಘದ ಉಪಾಧ್ಯಕ್ಷರಾದ ಕ. ಮಾ. ಹೇಮಯ್ಯಸ್ವಾಮಿ, ರೈತ ಮಣ್ಣಿನಲ್ಲಿ ಅನ್ನ ಬೆಳೆಯುವ ಮಾಂತ್ರಿಕ ಎಂಬ ಮಾತಿದೆ. ಈ ಸಾಲು ದೇಶದ ಹಸಿವು ನೀಗಿಸುವ ಅನ್ನದಾತನ ಗರಿಮೆ ಸಾರುತ್ತದೆ ಎಂದರು. ಕರುನಾಡ ಕಂದ ಪತ್ರಿಕೆಯ ಪ್ರಧಾನ ಸಂಪಾದಕರಾದ ಬಸವರಾಜ ಬಳಿಗಾರ್ ಪ್ರಾಸ್ತಾವಿಕವಾಗಿ ಮಾತನಾಡಿ, ಕರುನಾಡ ಕಂದ ಪಾಕ್ಷಿಕ ಪತ್ರಿಕೆಯು ದೆಹಲಿಯ ಆರ್ಎನ್ಐನಿಂದ ನೋಂದಣಿಯಾಗಿ ಕೊಪ್ಪಳ ಜಿಲ್ಲೆಯಿಂದ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಪ್ರಾರಂಭವಾಗಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ದೈನಂದಿನ ಸುದ್ದಿಗಳಿಗೆ ಕರುನಾಡ ಕಂದ ಕಾಮ್ ನ್ಯೂಸ್ ಪೋರ್ಟಲ್, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ವಿಡಿಯೋ ಸುದ್ದಿಗಳಿಗಾಗಿ ತನ್ನದೇ ಆದ ಯೂಟ್ಯೂಬ್ ಚಾನೆಲ್ ಕೂಡ ಪ್ರಾರಂಭಿಸಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕರುನಾಡ ಕಂದ ಜನಜಾಗೃತಿ ವೇದಿಕೆ ಸಂಘಟನೆಯನ್ನ ನೋಂದಣಿ ಮಾಡಲಾಗಿದೆ. ಸ್ಥಳೀಯ ಸುದ್ದಿಗಳು, ಸಾಧಕರ ಪರಿಚಯ, ಕಲೆ, ಸಾಹಿತ್ಯ, ರಾಜಕೀಯ ಹಾಗೂ ಸಿನಿಮಾ ಸುದ್ದಿಗಳನ್ನು ಪ್ರಕಟಿಸುತ್ತಾ ಇಂದು ಕನ್ನಡಿಗರ ಧ್ವನಿಯಾಗಿ ಬೆಳೆಯುತ್ತಿರುವ ಕರುನಾಡ ಕಂದ ಪತ್ರಿಕೆಯು ಡಿಜಿಟಲ್ ವೇದಿಕೆಗಳಲ್ಲೂ ಸಕ್ರಿಯವಾಗಿರುವ ಒಂದು ಪ್ರಾದೇಶಿಕ ಕನ್ನಡ ಪತ್ರಿಕೆಯಾಗಿದೆ. ಇಂದು ತನ್ನದೇ ಆದ ವರದಿಗಾರರು, ಓದುಗರು, ಬೆಂಬಲಿಗರ ಬಳಗವನ್ನ ಹೊಂದಿದ್ದು, ಮುಂದೆಯೂ ಸಹ ತಮ್ಮೆಲ್ಲರ ಸಲಹೆ, ಸಹಕಾರ, ಬೆಂಬಲ ಅತ್ಯಗತ್ಯ ಎಂದು ತಿಳಿಸಿದರು. ತಾಲೂಕು ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯ ಅಧ್ಯಕ್ಷ ಎನ್ ಹಬೀಬ್ ರೆಹಮಾನ್ ಮಾತನಾಡುತ್ತಾ, ಮೊಬೈಲ್ ಬಿಡಿ, ಪುಸ್ತಕ ಹಿಡಿ ಅಂದ್ರೆ ಮೊಬೈಲ್ ಫೋನಿನಿಂದ ದೂರವಿರಿ ಮತ್ತು ಪುಸ್ತಕಗಳನ್ನು ಓದುವ ಅಭ್ಯಾಸವನ್ನ ರೂಢಿಸಿಕೊಳ್ಳಿ. ವಿದ್ಯಾರ್ಥಿಗಳಲ್ಲಿ ಮೊಬೈಲ್ ಹವ್ಯಾಸವನ್ನ ಕಡಿಮೆ ಮಾಡಿ ಓದುವ ಹವ್ಯಾಸವನ್ನ ಬೆಳೆಸಿಕೊಳ್ಳಲು ಸಲಹೆ ನೀಡಿದರು. ಕಂಪ್ಲಿ ವಿಧಾನಸಭಾ ಕ್ಷೇತ್ರದ ನಮ್ಮ ಶಾಸಕರು ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆ ನೀಡುತ್ತಿದ್ದಾರೆ ಎಂದರು. ಕರವೇ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಬಿ ರಮೇಶ್ ಅವರು ಕಾರ್ಯಕ್ರಮವನ್ನ ಕುರಿತು ಮಾತನಾಡಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮಾಧ್ಯಮದ ಪಾತ್ರ ಅಪಾರವಾಗಿದೆ. ಆದರೆ ಇತ್ತೀಚೆಗೆ ಪತ್ರಿಕೋದ್ಯಮದ ಮುಂದೆ ಅನೇಕ ಸವಾಲುಗಳಿವೆ. ಅವುಗಳನ್ನು ಎದುರಿಸಿ ಗೆಲುವಿನೆಡೆಗೆ ಸಾಗಬೇಕಿದೆ. ಪತ್ರಕರ್ತರ ಸಂಘಟನೆಗಳು ಬಲಿಷ್ಠವಾಗುವ ಮೂಲಕ ಮಾಧ್ಯಮ ಹಾಗೂ ಪತ್ರಕರ್ತರ ಉಳಿವಿಗೆ ನೆರವಾಗಬೇಕು ಎಂದರು.
ಪತ್ರಿಕೆಗಳನ್ನು ಓದುವುದರಿಂದ ಜ್ಞಾನ ಹೆಚ್ಚುತ್ತದೆ, ದೇಶ ವಿದೇಶಗಳ ವಿಷಯಗಳ ಬಗ್ಗೆ ಮಾಹಿತಿ ಸಿಗುತ್ತದೆ ಮತ್ತು ಯುವ ಜನರಲ್ಲಿ ಓದುವ ಹವ್ಯಾಸವನ್ನು ಬೆಳೆಸಲು ಸಹಕಾರಿ. ಆದರೂ ಮೊಬೈಲ್ ಮತ್ತು ಟಿವಿ ಪ್ರಭಾವದಿಂದ ಈ ಅಭ್ಯಾಸ ಕಡಿಮೆಯಾಗುತ್ತಿದೆ. ಆದರೆ ಇಂದಿನ ಯುವಜನತೆ ದಿನನಿತ್ಯದ ಘಟನೆಗಳ ಬಗ್ಗೆ ಅರಿವು ಮೂಡಿಸಿಕೊಳ್ಳಲು ಮತ್ತು ಉತ್ತಮ ಭವಿಷ್ಯಕ್ಕಾಗಿ ಪತ್ರಿಕೆ ಓದುವ ಅಭ್ಯಾಸವನ್ನು ರೂಢಿಸಿಕೊಳ್ಳುವುದು ಮುಖ್ಯ ಎಂದು ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಶ್ರೀನಿವಾಸ ರೆಡ್ಡಿ ಹೇಳಿದರು. ಪ್ರಧಾನಮಂತ್ರಿಗಳ ಹೊಸ ಹದಿನೈದು ಅಂಶಗಳ ಯೋಜನೆ ಜಿಲ್ಲಾ ಸಮಿತಿಯ ನಾಮನಿರ್ದೇಶಿತ ಸದಸ್ಯರಾದ ಬಿ ಜಾಫರ್ ಸಾದಿಕ್, ಖಿದ್ಮಾತೆ ಇಸ್ಲಾಂ ಅಂಜುಮನ್ ಸಂಸ್ಥೆಯ ಅಧ್ಯಕ್ಷರಾದ ಕಡಪ ಮಸ್ತನವಲಿ, ಕರವೇ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷ ಬಳೆ ಮಲ್ಲಿಕಾರ್ಜುನ್ ವೇದಿಕೆಯ ಮೇಲಿದ್ದು ತಮ್ಮ ಅಮೂಲ್ಯ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ರೈತರ ದಿನಾಚರಣೆ ಅಂಗವಾಗಿ ರೈತರಾದ ಬಡಿಗೇರ್ ವಾಲಿಸಾಬ್, ಹರಿಸಿಂಗ್ ಕಾಶಿನಾಥ್ ಹಾಗೂ ಹನುಮಂತಮ್ಮನವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಸ್ಥಳೀಯ ಪತ್ರಿಕೆಗಳ ಸಂಪಾದಕರಾದ ಬಿ ವಿಶ್ವನಾಥ್, ಮಲ್ಲಿಕಾರ್ಜುನ್ ನಾಯಕ್, ಶರಣಪ್ಪ ಗಂಗಾವತಿ, ಕರುನಾಡ ಕಂದ ಪತ್ರಿಕೆಯ ಕಂಪ್ಲಿ ತಾಲೂಕು ಮುಖ್ಯ ವರದಿಗಾರರಾದ ಬಡಿಗೇರ್ ಜಿಲಾನ್ ಸಾಬ್, ಕನಕಗಿರಿ ತಾಲೂಕು ವರದಿಗಾರರಾದ ಹನುಮಂತಪ್ಪ ನಾಯಕ್, ಪ್ರಮುಖರಾದ ಎಂಎಸ್ ಮುನ್ನಾ, ಉಪನ್ಯಾಸಕರುಗಳಾದ M P Balaji, Rajma T M R, K Mahesh, Khaleel, ಗ್ರಂಥಪಾಲಕರಾದ AG Veerabhadrappa, ಅಧೀಕ್ಷಕರಾದ ನಾಗಮ್ಮ ಬಿ, ಸಹಾಯಕರಾದ ಸಿದ್ದಾರೂಢ, ಇತರೆ ಬೋಧಕೇತರ ಸಿಬ್ಬಂದಿ, ಮಹಾವಿದ್ಯಾಲಯದ ಎಲ್ಲ ವಿದ್ಯಾರ್ಥಿಗಳು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಕುಮಾರಿ ಸಿಂಧು ಪ್ರಾರ್ಥಿಸಿದರು. ಆರ್ ಸುಭಾನ್ ಕಾರ್ಯಕ್ರಮವನ್ನು ನಿರೂಪಿಸಿದರು. ವರದಿ ಜಿಲಾನ್ ಸಾಬ್ ಬಡಿಗೇರ್.
ಎನ್ನ ಪಾಲಿಸೋ ಗಂಭೀರ ಪಾರ್ವತಿ ನಂದನ ಸುಂದರ ವದನ, ಪಾರ್ವತಿ ನಂದನ ಸುಂದರ ವದನ, ಸರ್ವಾದಿ ಸುರ ಪ್ರಿಯ ಶಿರಭಾಗುವೆನ, ಸರ್ವಾದಿ ಸುರ ಪ್ರಿಯ ಶಿರಭಾಗುವೆನ, ಆದಿ ಪೂಜಿತ ನೀನು ಮೋದ ಭಕ್ತರಿಗಿಸು, ಆದಿ ಪೂಜಿತ ನೀನು ಮೋದನ ಸದಾ ನಿಲ್ಲಿಸು ನೀ, ಮಾಧವನಲ್ಲಿ ಮನಸದಾ ನಿಲ್ಲಿಸು ನೀ, ಗಣಪತಿಯನ್ನ ಪಾಲಿಸೋ ಗಂಭೀರ, ಗಣಪತಿಯನ್ನ ಪಾಲಿಸೋ, ಗಣಪತಿಯನ್ನ ಪಾಲಿಸೋ, ಗಣಪತಿಯನ್ನ ಪಾಲಿಸೋ ಗಂಭೀರ.
ವರದಿಗಾರರು ಅವರ ಒಂದು ಸ್ಥಾನಮಾನಗಳು ದೇಶದಲ್ಲಿ ಅವರನ್ನು ಯಾವ ರೀತಿಯಲ್ಲಿ ಅವಲಂಬಿಸಿದರೆ ಅವರಿಂದ ನಾವು ಕಲಿಬೇಕಾಗಿರ್ತಕ್ಕಂಥದ್ದು. ಆ ಪತ್ರಿಕೆ ಒಬ್ಬರು ಹೇಳಿದ್ರು, ನಮ್ಮ ಯೂಟ್ಯೂಬ್ ಚಾನೆಲ್ ಅಲ್ಲಿ ಅಥವಾ ಪ್ರತಿಯೊಬ್ಬರು ಮೊಬೈಲ್ಗೆ ಅಡಿಕ್ಟ್ ಆಗಿದ್ದೀವಿ, ಪತ್ರಿಕೆಗಳ ಓದುವಿಕೆಯ ಪ್ರಮಾಣ ದಿನೇ ದಿನೇ ಸ್ವಲ್ಪ ಕ್ಷೀಣಿಸ್ತಾ ಇದೆ, ಅದು ಖಂಡಿತ ನಾನು ಒಪ್ಕೊಳ್ತೀನಿ. ಆದರೆ ಪತ್ರಿಕೆಗಳನ್ನು ಕೈಯಲ್ಲಿ ಹಿಡಿದು ನಾವು ಓದಿ ಅದನ್ನು ಅರ್ಥ ಮಾಡಿಕೊಳ್ಳುವಾಗ ಸಿಗ್ತಕ್ಕಂಥ ಆನಂದ, ನಾವು ಎಲ್ಲೆಂದ್ರೆ ಅಲ್ಲೇ ಕುತ್ಕೊಂಡು ನಾವು ಮೊಬೈಲಲ್ಲಿ ಇಟ್ಕೊಂಡು ಮೊಬೈಲಲ್ಲಿ ಯಾವುದು ಡೈಲಿ ಹ್ಯಾಕ್ಸ್ ಅದು ಇದು ಪೇಪರ್ ಬಂದಿರ್ತಕ್ಕಂಥದ್ದನ್ನೆಲ್ಲ ಏನು ಮಾಡ್ತಾ ಇದೀವಿ, ಅದಕ್ಕೂ ಬಹಳಷ್ಟು ವ್ಯತ್ಯಾಸವನ್ನು ನಾವು ಗಮನಿಸಬೇಕು. ಯಾಕೆಂದ್ರೆ ಈ ಮುದ್ರಣ ಮಾಧ್ಯಮದಿಂದ ಹೊರಹೊಮ್ಮತಕ್ಕಂಥ ಒಂದು ಪತ್ರಿಕಾ ಕ್ಷೇತ್ರ ಏನಿದೆ, ನಮ್ಮ ಆರೋಗ್ಯ, ಶಿಕ್ಷಣ ಮತ್ತು ಕೃಷಿ ಕ್ಷೇತ್ರ, ಕೈಗಾರಿಕಾ ಕ್ಷೇತ್ರ, ಇಡೀ ಸರ್ವಾಂಗೀಣ ಅಭಿವೃದ್ಧಿಗೆ ಸಂಬಂಧ ಅದಕ್ಕೆ ಒಂದಕ್ಕೆ ಮೀಸಲಾಗಿರೋದಿಲ್ಲ. ಅಲ್ಲಿ ಎಲ್ಲ ಕ್ಷೇತ್ರಗಳ ಸರ್ವಾಂಗೀಣ ಅಭಿವೃದ್ಧಿಯನ್ನು ಕುರಿತು ಒಳ್ಳೆಯದನ್ನ ಕೆಟ್ಟದ್ದನ್ನ ಗಮನಿಸಿ ಅದನ್ನು ಸರಿದೂಗಿಸಿಕೊಂಡು ಹೋಗ್ತಕ್ಕಂಥ ಜನಗಳಿಗೆ, ಸಾರ್ವಜನಿಕರಿಗೆ ತಿಳುವಳಿಕೆಯನ್ನು ನೀಡಿ ಅದನ್ನ ಎಚ್ಚೆತ್ತುಕೊಳ್ತಕ್ಕಂಥ ಜಾಗೃತಿಯನ್ನು ಮೂಡಿಸುವಂತಹ ಒಂದು ಅದ್ಭುತವಾದಂತಹ ಸಂಚಾಲಕರು ಆಗಿರ್ತಕ್ಕಂಥ ನಮ್ಮ ಜಿಲಾನ್ ಪಾಷಾ ಅವರು ಬಹಳ ಅವರ ಅಚ್ಚುಮೆಚ್ಚಿನ ಮತ್ತು ಈ ಕಾಲೇಜಿನ ವಿದ್ಯಾರ್ಥಿ ಹಾಗೂ ಅವರ ಶ್ರಮ ಮತ್ತು ಅವರ ಆಸಕ್ತಿ ಎಷ್ಟಿದೆ ಅನ್ನೋದನ್ನ ನನಗೆ, ಯಾಕಂದ್ರೆ ನಾನು ಇತ್ತೀಚೆಗೆ ಬಂದಿರ್ತಕ್ಕಂಥದ್ದು ಈ ಒಂದು ಪಟ್ಟಣಕ್ಕೆ, ಹಾಗಾಗಿ ಅವರಿಗೆ ನಾನು ನಮ್ಮ ಕಾಲೇಜಿನ ಪರವಾಗಿ, ನಮ್ಮ ವಿದ್ಯಾರ್ಥಿಗಳ ಪರವಾಗಿ ಮತ್ತು ವೇದಿಕೆಯ ಪರವಾಗಿ ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಆಯೋಜನೆ ಮಾಡಿ ಈ ಪತ್ರಿಕಾ ಕ್ಷೇತ್ರ ಮತ್ತು ರೈತರ ವಿಷಯಕ್ಕೆ ಸಂಬಂಧಪಟ್ಟಂತೆ ಏನು ಇವತ್ತು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ರಿ, ನಮ್ಮ ಕಾಲೇಜಿನ ಪರವಾಗಿ ನನ್ನ ವೈಯಕ್ತಿಕವಾಗಿ ನಿಮಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಹ ಈ ಒಂದು ಸಂದರ್ಭದಲ್ಲಿ ಅರ್ಪಿಸ್ತಾ ಇದ್ದೀನಿ. ಹಾಗೆ ಇವತ್ತಿನ ಈ ಒಂದು ಕಾರ್ಯಕ್ರಮದ ಯಶಸ್ವಿಯಾಗಿ ನಡೆಸಿಕೊಂಡು ಬಂದಿದ್ದಕ್ಕಾಗಿ ನಮ್ಮ ವಿದ್ಯಾರ್ಥಿಗಳಿಗೆ ಈ ಒಂದು ಕಾರ್ಯಕ್ರಮ ಮತ್ತು ಈ ಪತ್ರಿಕೆಯ ಓದುವ ಹವ್ಯಾಸವನ್ನ ಹೆಚ್ಚು ಬೆಳೆಸಲಿಕ್ಕೆ ನಮ್ಮ ಗ್ರಂಥಾಲಯದಿಂದಲೂ ಸಹ ನಾವು ಸಾಕಷ್ಟು ಅವರಿಗೆ ಪತ್ರಿಕೆಗಳನ್ನ ತರಿಸ್ತಾ ಇದ್ದೀವಿ. ಆಮೇಲೆ ಕೆಲವು ವಿಷಯಗಳನ್ನು ಆಗಿಂದಾಗಿ ತಿಳಿಸ್ತಾ ಇದ್ದೀವಿ ಪತ್ರಿಕೆಗೆ ಸಂಬಂಧಪಟ್ಟಂತೆ. ನಮ್ಮ ವಿದ್ಯಾರ್ಥಿಗಳ ಸಹ ತಾವು ತಿಳ್ಕೊಂಡು ಇನ್ನ ಇರ್ತಕ್ಕಂಥ ಸಾರ್ವಜನಿಕರಿಗೂ ಸಹ ಈ ಒಂದು ಪತ್ರಿಕಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಜಾಗೃತಿಯನ್ನು ಮೂಡಿಸುವಲ್ಲಿ ನಾವೆಲ್ಲರೂ ಸಹ ನಿಮ್ಮ ಹಿಂದೆ ಇರ್ತೀವಿ ಮತ್ತು ನಿಮಗೆ ಸಹಕಾರವನ್ನು ನೀಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ನನಗೆ ಈ ಒಂದು ಅಧ್ಯಕ್ಷ ಸ್ಥಾನವನ್ನು ಕೊಟ್ಟು ಈ ಒಂದು ಕಾರ್ಯಕ್ರಮದಲ್ಲಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಹಿರಿಯರಿಗೂ ಮತ್ತು ಪದಾಧಿಕಾರಿಗಳು ಪದಾಧಿಕಾರಿಗಳಿಗೂ ಮತ್ತು ಈ ಕಾಲೇಜು ಈ ಒಂದು ಕಾರ್ಯಕ್ರಮದ ಆಯೋಜಕರಿಗೂ ಸಹ ಧನ್ಯವಾದಗಳನ್ನು ಹೇಳ್ತಾ ನನ್ನ ಅಧ್ಯಕ್ಷೀಯ ನುಡಿಗಳನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲ ಹಿರಿಯರಿಗೂ ಹಾಗೂ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ನಮ್ಮೆಲ್ಲ.
ಹಿರಿಯರು ಹಾಗೂ ಹಿರಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಎಲ್ಲರಿಗೂ ನಾನು ನಮಸ್ಕಾರಗಳನ್ನು ತಿಳಿಸಿದ್ದೇನೆ. ನನ್ನ ಹೆಸರು ಬಸವರಾಜ್ ಬಳಿಗಾರ ಅಂತೇಳಿ, ಇಲ್ಲೇ ನಿಮ್ಮ ಪಕ್ಕದ ಜಿಲ್ಲೆ ಕೊಪ್ಪಳ ಜಿಲ್ಲೆ ಕುಷ್ಟಗಿ ತಾಲೂಕಿನವರು. ಎರಡ್ ಸಾವಿರದ ಇಪ್ಪತ್ತೊಂದು ನವೆಂಬರ್ ಒಂದರಂದು ನಮ್ಮ ಕರುನಾಡ ಕಂದ ಪತ್ರಿಕೆ ಪ್ರಾರಂಭ ಆಯಿತು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಮಗೆ ರಾಜ್ಯಾದ್ಯಂತ ಸಿಕ್ಕಂತ ರಿಪೋರ್ಟರ್ಗಳ ಸಹಕಾರ ಹಾಗೂ ನಿಮ್ಮಂಥ ಬೆಂಬಲಿಗರ ಸಹಕಾರದಿಂದಾಗಿ ಕರ್ನಾಟಕ ಕಂದ ನ್ಯೂಸ್ ಪೋರ್ಟಲ್ ಅಂತ ಶುರು ಮಾಡಿದ್ದೀವಿ. ಮತ್ತೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅನಿವಾರ್ಯವಾಗಿ ಯೂಟ್ಯೂಬ್ ಚಾನಲ್ ಕೂಡ ಪ್ರಾರಂಭ ಆಯಿತು. ಇಪ್ಪತ್ನಾಲ್ಕರಲ್ಲಿ ಕರುನಾಡ ಕಂದ ಜನಜಾಗೃತಿ ವೇದಿಕೆ ಅಂತ ಕೂಡ ನೋಂದಣಿ ಮಾಡಿದ್ವಿ. ಇನ್ನೂ ಅದರ ಒಂದು ಚಟುವಟಿಕೆಗಳನ್ನ ಪ್ರಾರಂಭ ಮಾಡಿಲ್ಲ. ಸೊ ಮುಂದಿನ ದಿನಗಳಲ್ಲಿ ಪ್ರಾರಂಭ ಮಾಡ್ತೀವಿ. ಸೊ ಇವತ್ತು ಇಲ್ಲಿ ಈಗ ನಿಮ್ಗೆ ಆಲ್ರೆಡಿ ಎಲ್ಲ ಗೊತ್ತಾಗಿದೆ, ಈಗ ನಮ್ಮ ಒಂದು ಕರ್ನಾಟಕದ ಪತ್ರಿಕೆಯ ಎರಡ್ ಸಾವಿರದ ಇಪ್ಪತ್ತಾಚರಣೆ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಸೊ ಇಲ್ಲಿ ನೀವು ಒಂದು ಸಂತೋಷದಿಂದ ಭಾಗವಹಿಸಿದ್ರೆ ನೋಡಿದ್ರೆ ನಮ್ಗೆ ಏನ್ ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ. ಆದ್ರೆ ನಾನು ಏನು ಮಾತಾಡಕ್ ಬಂದಿಲ್ಲ. ನಿಮ್ಮ ಒಂದು ಈಗ ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳಾಗ್ಲಿ, ಆಮೇಲೆ ಇಲ್ಲಿರ್ತಕ್ಕಂಥ ನಮ್ಮ ಶಿಕ್ಷಕ ಗುರುವೃಂದದವರಾಗ್ಲಿ, ನಮಗೂ ಗುರುಗಳು ಇದ್ದಾಗೇನೆ ಅವರ ಒಂದು ಮಾರ್ಗದರ್ಶನ, ಸಲಹೆ, ಸೂಚನೆಗಳನ್ನ ತಗೊಂಡು ಹೋಗೋದಕ್ಕೆ ಬಂದಿದ್ದೀನಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.
ಈ ಒಂದು ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಅಧ್ಯಕ್ಷತೆ ವಹಿಸಿದಂತ ನಮ್ಮ ಪ್ರಾಂಶುಪಾಲರು ಹಾಗೂ ವೇದಿಕೆ ಮೇಲೆ ಇರುವಂತ ನಮ್ಮ ಹಿರಿಯರಾದ ಎಂ ಎಸ್ ಸ್ವಾಮಿಯವರು ಹಾಗೂ ನಮ್ಮ ಎ ಪಿ ಎಂ ಸಿ ಅಧ್ಯಕ್ಷರಾದಂಥ ಹಬೀಬ್ ರಹಮಾನ್, ಹಾಗೂ ನಮ್ಮ ಮಸ್ತಾನಣ್ಣವರು, ನಮ್ಮ ತಮ್ಮ ಜಾಫರ್ ಸಾಬ್ ಅವರು ಹಾಗೂ ನಮ್ಮ ತಂದೆ ಇದ್ದಂಗೆ ಅವರು ಅವರಿಗೂ ಹಾಗೂ ನಮ್ಮ ಇನ್ನೊಬ್ಬ ನಮ್ಮ ಅಧ್ಯಕ್ಷರು ಮಲ್ಲಿಕಾರ್ಜುನ್ ಅವರು ಹಾಗೂ ಈ ಕನ್ನಡ ಕಂದ ಸಂಪಾದಕರಾದ ಕರಿಬಸಪ್ಪ ಬಳಿಗಾರ್ ಅವರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲರಿಗೂ ಧನ್ಯವಾದ ತಿಳಿಸ್ತಾ, ಈ ಕನ್ನಡ ಕಂದ ಪೇಪರ್ ಇನ್ನ ನಮ್ಮ ರಾಜ್ಯ ಮಟ್ಟದಲ್ಲಿ ಹಾಗೂ ನಮ್ಮ ಕರ್ನಾಟಕದಲ್ಲಿ ಎಲ್ಲ ಇನ್ನ ವಿಜೃಂಭಣೆಯಿಂದ ಕ್ರಾಂತಿಕಾರಿಯಾಗಿ ಈ ಪತ್ರಿಕೆ ಪ್ರಚಾರ ಆಗಲಿ ಅಂತ ಕೇಳ್ಕೊಂತ ಈ ವೇದಿಕೆ ಮುಖಾಂತರ, ಹಾಗೂ ಈ ಒಂದು ಈ ಪೇಪರಿನ ಇಲ್ಲಿ ಕಂಪ್ನಿ ಸಂಪ ಬರಹಗಾರರಾದಂತ ನಮ್ಮ ಸ್ನೇಹಿತ ಡಿಲಾನ್ ಅವ್ರ ಬಗ್ಗೆ ಒಂದು ಎರಡು ಮಾತು ತಮಗೆ ತಿಳಿಸ್ಬೇಕಾಗಿ ಈ ವೇದಿಕೆ ಅದು ಈ ಜಾಗದಲ್ಲಿ ತಿಳಿಸ್ಬೇಕಂತ ತಮ್ಮಲ್ಲಿ, ಯಾಕಂದ್ರೆ ಅವ್ರು ನಿಜವಾಗಿ ಪ್ರತಿಭೆ, ಅವ್ರು ಇಷ್ಟು ದೊಡ್ಡ ಬರಹಗಾರ ಆಗೋದಕ್ಕೆ ಕಾರಣ.
ವಿಷಯ ಮಾಡಿ ನೈಜ ಸಂಗತಿಯನ್ನು ಜನರ ಮುಂದೆ ಇಡುವಂಥ ಕೆಲಸ ಮಾಡ್ಕೊಂತ ಬಂದಿದ್ದಾವೆ. ಆ ಹಿನ್ನೆಲೆಯಲ್ಲಿ ಇದು ಹೆಜ್ಜೆ ಗುರುತನ್ನು ಮೂಡಿಸಲಿ ಅನ್ನೋದೇ ನನ್ನ ಆಶಾಭಾವನೆ.
ಯಾವುದು ನಾಲ್ಕು ಈ ದೇಶದ ಅಂಗಗಳದಾವೆ, ಅದು ಎಲ್ಲದರಲ್ಲಿ ಪ್ರಮುಖವಾದ ಪತ್ರಿಕಾ ರಂಗ. ಇದು ತನ್ನ ಹೆಜ್ಜೆ ಗುರುತುಗಳನ್ನು ಮೂಡಿಸಬೇಕಂದ್ರೆ ಅನೇಕ ಕಷ್ಟ ಕಾರ್ಪಣ್ಯಗಳನ್ನ, ಗೊಂದಲಗಳನ್ನು ಎದುರಿಸಿ ಮೆಟ್ಟಿ ನಿಂದಿರಬೇಕಾಗ್ತದೆ. ಅದು ಸುಲಭ ಅಲ್ಲ, ಸರಳ ಅಲ್ಲ. ಆ ನಿಟ್ಟಿನಲ್ಲಿ ಅವರಿಗೆ ಎಲ್ಲ ಸಹಕಾರ, ಸಹಾಯ ಸಿಗಲಿ, ಉತ್ತರೋತ್ತರ ಪತ್ರಿಕೆ ಬೆಳೆದು ಬರಲಿ ಅಂತೇಳಿ ಈ ಸಂದರ್ಭದಲ್ಲಿ ಶುಭ ಹಾರೈಸಿ ನನ್ನ ಮಾತುಗಳು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸಮಾಜದ
ಮುಸ್ಸಂಜೆಯ ನಮಸ್ಕಾರಗಳು. ವಿಶೇಷವಾಗಿ ಈ ಒಂದು ವೇದಿಕೆಯ ಮುಖಾಂತರ ಈ ನಾಡಿನ ಅನ್ನದಾತ ರೈತರ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸುತ್ತಾ, ಕರುನಾಡ ಕಂದ ಪತ್ರಿಕೆಯ ಒಂದು ಕ್ಯಾಲೆಂಡರ್ ಬಿಡುಗಡೆ ಸಮಾರಂಭಕ್ಕೆ ನಮ್ಮ ಸದಾ ಕನ್ನಡದ ಸೇವೆಯಲ್ಲಿ ಸೇವೆ ಸಲ್ಲಿಸುತ್ತಾ ಬದುಕಂತ ಫೇಸ್ ಮಾಡ್ತಾ ಇದೆ. ಯಾಕಪ್ಪ ಅಂದ್ರೆ ಇವತ್ತು ಸೋಷಿಯಲ್ ಮೀಡಿಯಾ ಬಂದ ಮೇಲೆ, ಸಾಮಾಜಿಕ ಜಾಲತಾಣ ಬಂದ ಮೇಲೆ ಪತ್ರಿಕೆಗೆ ಇವತ್ತು ಯಾರು ಓದ ಓದೋರಿಲ್ಲ. ಆದ್ರೆ ಆ ದಿನಗಳಲ್ಲಿ ಏನಾಗ್ತಿತ್ತಪ್ಪ ಅಂತಂದ್ರೆ, ಪತ್ರಿಕೆ ಇರ್ತಕ್ಕಂಥ ಸಂದರ್ಭದಲ್ಲಿ ಮನಸ್ಸಿಗೆ ನೆಮ್ಮದಿ, ಶಾಂತಿ, ಶಿಸ್ತು ಎಲ್ಲ ಸಿಕ್ತಿತ್ತು. ಇವತ್ತು ಸಿಗ್ತಾ ಇಲ್ಲ. ಮನೆಯಲ್ಲಿ ಗಂಡ ಹೆಂಡತಿ ಇಟ್ಕೊಂಡ್ಬಿಟ್ರೆ ಅವ್ರು ಮೊಬೈಲ್ ಇಟ್ಕೊಂಡು ಕುತ್ಕೊಂಡ್ಬಿಡ್ತಾರೆ. ನಾವೇ ನಮ್ಮ ಭಾವನೆಗಳು ಕೂಡ ವ್ಯಕ್ತಪಡಿಸಕ್ಕಾಗಲ್ಲ. ಮಕ್ಕಳಿದ್ರೆ ಮಕ್ಕಳ ಜೊತೆಗೆ ಭಾವನೆ ಹಂಚ್ಕೊಳಕ್ಕಾಗಲ್ಲ. ಸೊ ಇಂಥ ಪರಿಸ್ಥಿತಿ ನಿರ್ಮಾಣವಾದಂಥ ಸಂದರ್ಭದಲ್ಲಿ ತಾವೆಲ್ಲ ಈ ಒಂದು ಸನ್ನಿವೇಶಗಳನ್ನ ಬದಿಗೊತ್ತಬೇಕು.
ದೈನಂದಿನ ಏನ್ ನಡೀತಾ ಇದೆ ಜಗತ್ತಲ್ಲಿ, ಜೊತೆಗೆ ಇದರಿಂದ ಏನೇನು ಜ್ಞಾನವನ್ನು ನಾವು ಪಡ್ಕೊಳ್ಬಹುದು, ಅದನ್ನ ನಾವು ಹವ್ಯಾಸವಾಗಿ ಮಾಡ್ಕೊಂಡ್ರೆ ಏನೆಲ್ಲ ಅನುಕೂಲತೆ ಇದೆ ಅಂತ ಹೇಳಿ ತಿಳಿಸ್ಕೊಟ್ಟಿರುವಂತಹ.
ಈ ಒಂದು ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಅಧ್ಯಕ್ಷತೆ ವಹಿಸಿದಂತ ನಮ್ಮ ಪ್ರಾಂಶುಪಾಲರು ಹಾಗೂ ವೇದಿಕೆ ಮೇಲೆ ಇರುವಂತ ನಮ್ಮ ಹಿರಿಯರಾದ ಹೇಮಸ್ವಾಮಿ ಅವರು ಹಾಗೂ ನಮ್ಮ ಎ ಪಿ ಎಂ ಸಿ ಅಧ್ಯಕ್ಷರಾದಂಥ ಹಬೀಬ್ ರಹಿಮಾನ್ ಅವರು ಹಾಗೂ ನಮ್ಮ ಮಸ್ತಾನಣ್ಣವರು, ನಮ್ಮ ತಮ್ಮ ಜಾಫರ್ ಸಾಬ್ ಅವರು ಹಾಗೂ ನಮ್ಮ ತಂದೆ ಇದ್ದಂಗೆ ಅವರು ಅವರಿಗೆ ಹಾಗೂ ನಮ್ಮ ಇನ್ನೊಬ್ಬ ನಮ್ಮ ಅಧ್ಯಕ್ಷರು ಮಲ್ಲಿಕಾರ್ಜುನ್ ಅವರು ಹಾಗೂ ಈ ಕರ್ನಾಟಕದ ಸಂಪಾದಕರಾದ ಕರಿಬಸಪ್ಪ ಬಳಿಗಾರ್ ಅವರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲರಿಗೂ ಧನ್ಯವಾದ ತಿಳಿಸ್ತಾ, ಈ ವೇದಿಕೆ ಅದು ಈ ಜಾಗದಲ್ಲಿ ತಿಳಿಸ್ಬೇಕಂತ ತಮ್ಮೆಲ್ಲರಿಗೆ. ಯಾಕಂದ್ರೆ ಅವ್ರು ನಿಜವಾಗಿ ಈ ಪ್ರತಿಭೆ, ಅವ್ರು ಇಷ್ಟು ದೊಡ್ಡ ಬರಹಗಾರ ಆಗೋದಕ್ಕೆ ಕಾರಣ ಅವರೊಂದು ಪೇಪರಲ್ಲಿ ಬರೀತಾರ, ಆ ಬರಹಗಳನ್ನ ನಾನು ಎಲ್ಲಿಂದ ತರ್ತೀನಿ ಅಂತ ಒಂದು ಕೇಳ್ತೀನಿ. ಯಾಕಂದ್ರೆ ನಾವು ಬಹಳ ಸ್ನೇಹಿತರು ಇಬ್ಬರು. ನಿಜವಾಗ್ಲೂ ನಿಮಗೆ ಹೇಳ್ಬೇಕಂದ್ರೆ ಎಸ್ ಎಸ್ ಎಲ್ ಸಿಯಲ್ಲಿ ನಾನು ಸೆಕೆಂಡ್ ಸೆಕೆಂಡ್ ಕ್ಲಾಸ್, ಅವನು ಹಾಗೆ ಪಾಸ್ ಆಗಿದ್ದ, ಜಸ್ಟ್ ಪಾಸ್. ನಾನಿವತ್ತು ಇವತ್ತು ಸುಮ್ಮನೆ ಕುಂತು ಎರಡು ಮಾತು ಮಾತಾಡೋಕೆ ಇಷ್ಟೇ ಮಾತು ಬರ್ತಾ ಇದ್ದೀನಿ. ಅವನು ಇವತ್ತು ಸುಮಾರು ಐನೂರು ಹುಡುಗರಿಗೆ ವಿದ್ಯಾಭ್ಯಾಸ ಕಲಿಸ್ತಿದ್ದಾನೆ. ಅದಕ್ಕೆ ಕಾರಣನೇ ಈ ಕಾಲೇಜ್ ಅಂತ ನಾನು ನನ್ನ ಅನಿಸಿಕೆ. ಯಾಕಂದ್ರೆ ಹೇಳ್ತೀನಿ, ಎಸ್ ಎಲ್ ಸಿಯಲ್ಲಿ ಅವನು ಎಷ್ಟೇ ಅಂತ ನನಗೆ ಗೊತ್ತು. ಆದ್ರೆ ಇಲ್ಲಿ ಬಂದು ಡಿಗ್ರಿ ಮುಗಿಸ್ಕೊಂಡು ಹೋದ್ಮೇಲೆ ಅವನು ಡಬಲ್ ಡಿಗ್ರಿ ಮಾಡಿದ್ದಾನೆ. ಆಮೇಲೆ ಹೇಳ್ತೀನಿ, ಇಂಗ್ಲಿಷ್ ಹುಡುಗರಿಗೆಲ್ಲ ಪಾಠ ಹೇಳ್ಕೊಡ್ತಾನ. ಎಲ್ಲ ಸಬ್ಜೆಕ್ಟ್ನಲ್ಲಿ ಹುಡುಗರಿಗೆ ಎಸ್ ಎಲ್ ಸಿ ಫೇಲ್ ಆದವರಿಗೆ, ಆಮೇಲೆ P U C first year, second year ಎಲ್ಲರಿಗೂ ಪಾಠ ಮಾಡ್ತಿದ್ದಾನೆ. ಅದು ಕಲೆ ಎಲ್ಲಿಂದ ಬಂತಂದ್ರೆ ಅವನು ಹೇಳ್ತಾನ, ಇಲ್ಲಿಂದ ಈ ಕಾಲೇಜಿಂದ ಬಂದಂತ. ಇವತ್ತು ಈ ಕಾರ್ಯಕ್ರಮನ ಇಲ್ಲೇ ಹಮ್ಮಿಕೊಂಡಿದ್ದಕ್ಕೆ ಅವನಿಗೆ ಫಸ್ಟ್ ಅವನಿಗೆ ಕೃತಜ್ಞತೆ ಸಲ್ಲಿಸ್ತೀನಿ. ಇನ್ನು ಅವರು ಇನ್ನು ಹೆಚ್ಚಿನ ಮಟ್ಟದಲ್ಲಿ ಬೆಳೆದಂತ ಈ ಸಂದರ್ಭದಲ್ಲಿ ಕೇಳ್ಕೊಂತ ಎರಡು ಮಾತು ಮಾತ್ರ ಅವಕಾಶ ಕೊಟ್ಟಂತ ಎಲ್ಲರಿಗೂ ಧನ್ಯವಾದ.
ಜಿಲಾನ್ ಸಾಧು ಅವರ ಬಗ್ಗೆ ಮಾತಾಡಿರುವಂತಹ ಬಿ ರಮೇಶ್ ಅಣ್ಣನವರಿಗೆ ಧನ್ಯವಾದಗಳು. ಸಕಾಲ ಮಾಡಿ ನೋಡ್ರಿ, ಹೆಂಗಿರ್ತಂತಂದ್ರೆ ಪ್ರತಿಯೊಬ್ಬ ವ್ಯಕ್ತಿ ಬೇರೆ ವ್ಯಕ್ತಿ ತನ್ನ ತೆಳಗಿರ್ಬೇಕಂತ, ತನ್ನಿಂದ ಕೆಳಗಿರ್ಬೇಕಂತ ಆಲೋಚನೆ ಮಾಡ್ತಾನೆ. ಆದ್ರೆ ಒಬ್ಬ ಗುರು ಆದವರು ಮಾತ್ರ ನನ್ನ ವಿದ್ಯಾರ್ಥಿ ನನ್ಗಿಂತ ಮೇಲೆ ಹೋಗ್ಲಿ ಅಂತ ಹೇಳಿ ಆಶಿಸ್ತಾರೆ. ಹಾಗೆ ಒಬ್ಬ ಗುರುಗಳ ಬಗ್ಗೆ ಹೇಳ್ಕೊಟ್ಟಿರುವಂತಹ ಹೇಳಿರುವಂತಹ ಬಿ ರಮೇಶ್ ಅಣ್ಣನವರಿಗೆ ಧನ್ಯವಾದಗಳು. ನಂತರದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಕಂಪ್ಲಿ ವಿಧಾನಸಭಾದ ಅಧ್ಯಕ್ಷರಾಗಿರುವಂತಹ ಬಾಳೆ ಮಲ್ಲಿಕಾರ್ಜುನ ಅಣ್ಣನವರು ಈ ಕಾರ್ಯಕ್ರಮದ ಕುರಿತು ಮಾತಾಡಬೇಕೆಂದು ಕೇಳ್ಕೊಳ್ತೇನೆ.
ಕನ್ನಡ ಪತ್ರಿಕೆ ಬಿಡುಗಡೆ ಸಮಾರಂಭ ಸಮಾರಂಭ ಈ ನನ್ನ ವೇದಿಕೆ ಮೇಲೆ ಇರುವಂತ ಎಲ್ಲ ನನ್ನ ಗಣ್ಯ ವ್ಯಕ್ತಿಗಳಿಗೂ ವಂದಿಸುತ್ತಾ, ಮುಂದೆ ಕುಂತಂತ ಮಕ್ಕಳು ಅವರಿಗೆ ವಂದಿಸುತ್ತಾ, ಹಾಗೆ ಈ ಕಾರ್ಯಕ್ರಮಕ್ಕೆ ನಿನ್ನೆನೆ ನನಗೆ ಹುಬ್ಬಳ್ಳಿ ತಾಲೂಕಿನಿಂದ ಮಟ್ಟ ಒಂದು ಕಂಪ್ಲಿ ತಾಲೂಕಿನ ಕ್ಷೇತ್ರ ಅಧ್ಯಕ್ಷನಾಗಿ ಮಾಡಿದಂತ ಯಾರು ಅಂತಂದ್ರೆ ನಮ್ಮ ಜಿಲ್ಲಾ ಸರ್ ಮಾಡ್ತಾರೆ. ಯಾಕಪ್ಪ ಅಂತಂದ್ರೆ ಅವ್ರ ಪತ್ರಿಕೆ ಬಂದು ಕೇವಲ ಒಂದು ಒಂಬತ್ತರಿಂದ ಹತ್ತು ತಿಂಗಳಾಗಿರ್ಬೋದು ಅಷ್ಟೇ. ನಾನು ನಾನು ಮಾಡಿದಂತ ಕಾರ್ಯಕ್ರಮಗಳು ಒಂದು ಇಪ್ಪತ್ತೊಂಬತ್ತರಿಂದ ಇಪ್ಪತ್ ಮೂವತ್ತು ಕಾರ್ಯಕ್ರಮ ಬಂದಿದೆ. ಎಲ್ಲವನ್ನು ಬುಕ್ ಮಾಡಿದ್ದೀನಿ ನಾನು. ಎದಕ್ಕಪ್ಪ ಅಂದ್ರೆ ಒಂದು ರೂಪಾಯಿ ಎಲ್ಲಾ ಪ್ರಶ್ನೆ ಬಂದ್ರಪ್ಪ ಅಂದ್ರೆ ನಿಂದಿರ್ತಾರೆ. ಒಂದು ರೂಪಾಯಿ ಪತ್ರಕರ್ತರು ಯಾರು ಅಂದ್ರೆ ಇವತ್ತಿಗೆ ನಾನು ಮೂವತ್ತು ಕಾರ್ಯಕ್ರಮ ಕೊಟ್ಟರು ಒಂದು ರೂಪಾಯಿ ದುಡ್ಡು ತಗೊಳ್ಳಾರ್ದಂತ ವ್ಯಕ್ತಿ ಯಾರು ಅಂತಂದ್ರೆ ಅದು ನಮ್ಮ ಜಿಲ್ಲಾ ಸರ್ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಈ ಕರ್ನಾಟಕ ರಕ್ಷಣಾ ವೇದಿಕೆ ನನಗೆ ಮೇನ್ ಗುರು ನಮ್ಮ ಉಜ್ಜಲ ಸರ್ ತಾರಳ ಹನುಮಂತಪ್ಪ, ಅಲ್ಲಿಂದ ನಾನು ಬೆಳೆದು ಬಂದಿದ್ದು. ಹಾಗೆ ಈಗ ಇಂಥ ಸಮಾಜ ಸೇವೆ ಯಾವಾಗ ತಮಗೆ ನಾನು ಸುರೇನಾಗಿರ್ತೀನಿ. ನಿಮ್ಮ ಸಂಘಟನೆಗೆ, ನಿಮ್ಮ ಪತ್ರಕರ್ತರಿಗೆ ಯಾವುದೇ ಒಂದು ಕಾರ್ಯಕ್ರಮ ಐತೆ, ಅದನ್ನ ತರುವ ಮನ ಧನದಿಂದ ಸಹಾಯ ಇರುತ್ತೆ. ನಿಮ್ಮ ಕಾರ್ಯಕ್ರಮಕ್ಕೆ ಯಾವುದೇ ಒಂದು ಕೇಳ ಕೇಳಬಾರ್ದಂತ ನೀವು ಅನ್ಕೋಬೇಡ್ರಿ. ನೀವು ನೀವು ಕರೆದ್ರೆ ಸಾಕು, ನಾವು ನಾವು ಬಂದು ಸಹಾಯ ಮಾಡೋಂಥ ಗುಣ.
ಪ್ರತಿ ಸಲ ಕೂಡ ಯಾವುದೇ ಒಂದು ಕಾರ್ಯಕ್ರಮದಲ್ಲೂ ಕೂಡ ವಿದ್ಯಾರ್ಥಿಗೋಸ್ಕರನೇ ನನ್ನ ಜೀವನ ಮುಡುಪು ಅಂತ ಹೇಳ್ತಾರೆ. ಸೊ ಹಾಗಾಗಿ ಅಂತ ಇರುವಂತ ಮೇಡಮ್ ಅವರು ನಾವು ಕೇಳ್ಕೊಂಡಾಗ ನೀವು ಬನ್ನಿ ಸರ್, ನಮ್ಮ ಹುಡುಗರಿಗೆ ಉಪಯೋಗ ಆಗ್ಬೇಕಂತ ಹೇಳಿ ಹೇಳಿದ್ರು. ಸೊ ನಿಜವಾಗ್ಲೂ ಬಹಳ ಖುಷಿ ಆಯ್ತು. ಯಾಕಂದ್ರೆ ಯಾರು ಕೂಡ ಕಾರ್ಯವನ್ನು ಮಾಡದಂತೆ ಇಂಥ ಒಂದು ಕಾಲೇಜಿನ ಪ್ರಿನ್ಸಿಪಲ್ ಒಂದು ತಂಡದವರು ಮಾಡ್ತಿದ್ದಾರೆ. ಯಾಕಂದ್ರೆ ಮೊನ್ನೆ ಬೆಳಗಾವಿ ಕೂಡ ಹೋಗಿ ಬಂದಿದ್ರಿ ನೀವು, ಅನೇಕವಾಗಿರುವಂತಹ ಆಕ್ಟಿವಿಟೀಸ್ ಮಾಡ್ತಾ ಇದ್ದಾರೆ. ಸೊ ಅವ್ರಿಗೆ ಕೂಡ ನಾನು ತುಂಬ ಹೃದಯ ಇರುವಂತಹ ಧನ್ಯವಾದ ಅರ್ಪಿಸ್ತಾ ಇದ್ದೇನೆ. ಅದರ ಜೊತೆಯಲ್ಲಿ ಮುಖ್ಯವಾಗಿರುವಂತದ್ದು, ಇಲ್ಲಿ ನಾ ಯಾವುದೇ ಇರುವಂತಹ ಒಂದು ಕಾರ್ಯಕ್ರಮ ಮಾಡ್ಬೇಕಂತ ಹೇಳಿದ್ರೆ ನಾ ಇಲ್ಲಿ ನಿಂತ್ಕೊಳ್ಳಿ ಕೂಡ ಕಾರಣ ಅಂತ ಹೇಳಿದ್ರಪ್ಪ ಅಂದ್ರೆ ಅದಕ್ಕೆ ಪೂಜನೆ ಅಪ್ಪಂದ್ರೆ ಇರುವಂತಹ ಹೇಮಂತ ಸ್ವಾಮಿ ಅಪ್ಪರು ಅವರು ನನಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ನೀನ್ ಮಾಡೋ ಕಾರ್ಯಕ್ರಮನ ಒಳ್ಳೆ ಇರುವಂತಹ ಒಂದು ಪಥದಲ್ಲಿ ಹೋಗಪ್ಪ ಅಂತ ಹೇಳ್ತಾರೆ. ಅವರಿಗೂ ತುಂಬ ಹೃದಯ ಇರುವಂತಹ ಒಂದು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಅದರ ಜೊತೆಯಲ್ಲಿ ಸ್ನೇಹಜೀವಿ, ಸರಳ ವ್ಯಕ್ತಿತ್ವ ಒಂದು ತಾವು ಇರುವಂತಹ ಒಂದು ಬುಡಮೇಲಿನಿಂದ ಒಂದು ಮೇಲಂತಸ್ತಕ್ಕೆ ಹೋಗುತ್ತಿರುವಂತಹ ನನ್ನ ಹೆಮ್ಮೆ ಇರುವಂತಹ ಅಣ್ಣನಂತ ಹೇಳ್ಕೊಳ್ತೀನಿ. ಹಬೀಬಣ್ಣವರು ಕೂಡ ಎಪಿಎಂಸಿ ಅಧ್ಯಕ್ಷ ಆದ್ರೂ ಕೂಡ ಯಾವುದೇ ಇರುವಂತಹ ಒಂದು ಬಿಗುಮಾನಿಲ್ಲದೆ ಸರಳತೆ ಸ್ನೇಹಜೀವಿಯಾಗಿ ಇಡೀ ಕಂಪ್ಲಿ ತಾಲೂಕಿನಲ್ಲಿ ಒಂದು ಎಪಿಎಂಸಿ ಹೊಸ ರೂಪರೇಷನೆ ಕೊಟ್ಟಿದ್ದಾರೆ. ಅವ್ರು ಏನೇ ಕರೆ ಮಾಡಿದ ತಕ್ಷಣ ಬಂದು ಈ ಕಾರ್ಯಕ್ರಮಕ್ಕೆ ಪಾಲ್ಗೊಂಡು ಯಶಸ್ವಿ ಮಾಡಿಕೊಡಿದರೆ ತುಂಬ ಹೃದಯದ ಧನ್ಯವಾದ ಅರ್ಪಿಸ್ತಾ ಇದ್ದೇನೆ. ಅದರ ಜೊತೆಯಲ್ಲಿ ಪ್ರಧಾನಮಂತ್ರಿಗಳ ಹತ್ತೊಂಬತ್ತು ಅಂಶಗಳ ಆಯೋಗದ ಜಿಲ್ಲಾ ಸದಸ್ಯರಾಗಿರುವಂತಹ ನನ್ನ ಸಹೋದರ ಬಿ ಜಾಫರ್ ಅವರು ಕೂಡ ನನ್ನ ಈ ಒಂದು ಕಾರ್ಯಕ್ರಮವನ್ನು ಸನ್ಮಾನವನ್ನು ಮಾಡಿ ನನಗೆ ಬಹಳ ಭಾರ ಆಗಿರುವಂತದ್ದು ಮಾಡಿದ್ದಾರೆ. ನನ್ನ ಸಹೋದರರು ಕೂಡ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ, ಧನ್ಯವಾದ ಸಲ್ಲಿಸ್ತಾ ಇದ್ದೀನಿ. ಅದರ ಜೊತೆಯಲ್ಲಿ ನಮ್ಮ ಕಂಪ್ಲಿಯ ಅಂಜುಮಾನ್ ಸಂಸ್ಥೆ ಅದರಲ್ಲೂ ಕೂಡ ಒಂದು ಅಲ್ಪಸಂಖ್ಯಾತರ ವಿದ್ಯಾರ್ಥಿಗಳಿಗೆ ಅನೇಕವಾಗಿರುವಂತಹ ಒಂದು ಸೌಲಭ್ಯಗಳಿಗೋಸ್ಕರ ತಾವು ಕೂಡ ನಿಂತ್ಕೊಂಡು ಸ್ವತಃ ತಮ್ಮ ಇರುವಂತಹ ಮನೆಯ ಮಕ್ಕಳಿಗಿಂತ ಬೇರೆ ಮಕ್ಕಳಿಗೆ ಅನೇಕ ವಿದ್ಯಾರ್ಥಿಗಳಿಗೆ ಸಹಕಾರ ನೀಡ್ತಾ ಬಂದಿರುವಂತಹ ನಮ್ಮ ಅಂಜುಮಾನ್ ಸಂಸ್ಥೆಯ ಮಸ್ತಾನವಲ್ಲಿ ಅಣ್ಣನವರು ಕೂಡ ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡಿದ್ದಾರೆ. ಅವರು ಕೂಡ ತುಂಬ ಹೃದಯ ಇರುವಂತಹ ಅಭಿನಂದನೆ ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ. ಅದರ ಜೊತೆಯಲ್ಲಿ ನನ್ನ ಸ್ನೇಹಿತ ನಿಜವಾಗ್ಲೂ ಕೂಡ ಯಾವ ಜನ್ಮದ ಬಂಧನ ಗೊತ್ತಿಲ್ಲ, ನಾವು ಒಳ ಹುಟ್ಟಿರುವಂತ ಇಲ್ಲದೇ ಇದ್ರು ಕೂಡ ಒಳ ಹುಟ್ಟಿದವರಂತೆ ನಾವು ಇದ್ದೇವೆ. ನನ್ನ ಇರುವಂತಹ ಸ್ನೇಹಿತ ಆ ಬಳ್ಳಾರಿ ಜಿಲ್ಲೆ ಇರುವಂತಹ ಕರವೇಯ ಸಂಚಾಲಕರಾಗಿರುವಂತಹ ಬಿ ರಮೇಶ್ ಅವರು ಕೂಡ ಬಂದು ಈ ಕಾರ್ಯಕ್ರಮದಲ್ಲಿ ಇರುವಂತಹ ಪಾಲ್ಗೊಂಡು ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಅವರಿಗೂ ತುಂಬ ಹೃದಯ ಇರುವಂತಹ ವಂದನೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಅದರ ಜೊತೆಯಲ್ಲಿ ಮುಖ್ಯವಾಗಿರುವಂತದ್ದು ನನ್ನ ಆ, ಸಹೋದರರಂತೆ ಇರುವಂತ ಇನ್ನು ಆ ಎತ್ತರಕ್ಕೆ ಬೆಳೆಯಿರುವಂತ ನಮ್ಮ ಬಳೆ ಮಲ್ಲಿಕಾರ್ಜುನ ಅವರು ಹೇಳಿದ ತಕ್ಷಣ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ತುಂಬ ಇರುವಂತಹ ಒಂದು ಹೃದಯದ ಒಂದು ಆಸೀನರಾಗಿ ಯಶಸ್ವಿ ಮಾಡಿಕೊಟ್ಟಿದ್ದಾರೆ ಕಾರ್ಯಕ್ರಮವನ್ನು. ಅವರಿಗೂ ಕೂಡ ನಾನು ವಂದನೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಅದರ ಜೊತೆಯಲ್ಲಿ ಕರುನಾಡ ಕಂದ ಅಂತ ಯಾಕೆ ಬೇರೆ ಬೇರೆ ಪತ್ರಿಕೆಗಳು ಸಾಕಷ್ಟಿದ್ವು, ಆದ್ರೆ ಕರುನಾಡು ಅಂತ ಬಂದಾಗ ಅದು ನನ್ನ ನಾಡು ಅಂತ ಬಂತು ನನಗೆ. ಹಾಗಾಗಿ ಬೇರೆ ಪತ್ರಿಕೆಗಳು ಸಾಕಷ್ಟಿದ್ರು ಕೂಡ ನಾನು ಕರುನಾಡನ್ನು ಯಾಕೆ ಆಯ್ಕೆ ಮಾಡಿಕೊಂಡು ಅಂತ ಹೇಳಿದ್ರೆ ಬರಹವನ್ನು ವ್ಯಕ್ತಪಡಿಸಬೇಕು ಅಂತ ಹೇಳಿ. ಈಗ ನಿಮಗೆಲ್ಲ ಒಂದು ವಿಸಿಟಿಂಗ್ ಕಾರ್ಡ್ ಕೊಟ್ಟಿದ್ದೇವೆ, ನಿಮಗೆಲ್ಲರ ಹತ್ರ ಇದೆ. ದಯವಿಟ್ಟು ನನ್ನ ಒಂದು ವಿನಂತಿ ಅಂತ ಹೇಳಿದ್ರೆ ನಿಮ್ಮ ಮೊಬೈಲ್ ಲೋಕವನ್ನು ಬಿಟ್ಟು ಬರಹ ರೂಪಕ್ಕೆ ಬನ್ನಿ. ಯಾಕಂದ್ರೆ ನೀವು ಬಹಳ ಈ ಒಂದು ಕಾಲೇಜಿಗೆ ಬಂದ ಪ್ರತಿ ಸಲನೂ ಕೂಡ ಆ ಒಂದು ಭಾಷಣದ ಒಂದು ಮೋಟಿವೇಶನ್ಸ್ ನಿಮಗೆ ಬಹಳಷ್ಟು ಕೆಲವೊಂದ್ಸಲ ಬೋರ್ ಅನ್ಸುತ್ತೆ. ಆದ್ರೂ ಅವರಲ್ಲಿ ಇರುವಂತ ವ್ಯಕ್ತಿತ್ವ ಆಳವಾಗಿರುವಂತಹ ಒಂದು ಅಧ್ಯಯನ ನಮ್ಮ ಎಂ ಪಿ ಬಾಲಾಜಿ ಸರ್ ಹತ್ರ ಇದೆ. ಯಾಕಂದ್ರೆ ಅವ್ರು ಎಷ್ಟೊಂದು ಅಧ್ಯಯನ ಕೊಡ್ತಾರಪ್ಪ ಅಂದ್ರೆ ಅವರಿಗೆ ಅರಿವಿಲ್ಲದಂತೆ ತಮ್ಮ ಮನೆಯ ಫೋನ್ಗಳು ಬಂದ್ರು ಕೂಡ ಪಕ್ಕಕ್ಕಿಟ್ಟು ವಿದ್ಯಾರ್ಥಿಗಳಿಗೋಸ್ಕರ ಜಾಸ್ತಿ ಇರುವಂತ ತಲೀನರಾಗಿರ್ತಾರೆ. ಅವರಿಗೂ ಜೋರಾಗಿ ಚಪ್ಪಾಳೆ ತಟ್ಟಬೇಕು. ಆ ಬರಹ ಅವರಲ್ಲಿ ಜಾಸ್ತಿ ಇದೆ. ಸೊ ಹಾಗಾಗಿ ಅಂತ ಬರಹಗಳನ್ನ ವಿಸಿಟಿಂಗ್ ಕಾರ್ಡ್ ಕೊಟ್ಟಿದ್ದೇನೆ, ತಾವು ಮೇಲುಗುಡಿಗಿದೆ, ತಾವು ಫೋನಿಗೆ ವಾಟ್ಸಪ್ ಕೂಡ ಮಾಡಬಹುದು. ತಮ್ಮ ಬರಹಗಳು ಕಥೆಗಳಾಗಿರ್ಬೋದು, ಕಾದಂಬರಿ ಆಗಿರ್ಬೋದು, ನಿಮ್ಮ ಸುತ್ತಮುತ್ತಿರುವಂತಹ ಸ್ಥಳೀಯ ಸಮಸ್ಯೆಗಳಾಗಿರ್ಬೋದು, ಅಥವಾ ವ್ಯಕ್ತಿ ಚಿತ್ರಣ ಆಗಿರ್ಬೋದು, ಯಾವುದೇ ಇರುವಂತಹ ಒಂದು ಉದಾಹರಣೆಗೆ ಇವತ್ತು ರೈತರ ದಿನಾಚರಣೆ ಇದೆ. ರೈತರ ದಿನಾಚರಣೆ ಬಗ್ಗೆ ನಿಮ್ಗೆ ಸಾಕಷ್ಟು ತಲೆಯಲ್ಲಿದೆ. ಅದನ್ನು ಒಂದು ಪುಟದಲ್ಲಿ ಬರವಣಿಗೆ ರೂಪದಲ್ಲಿ ಬರೆದು ಹಾಕಿದ್ರೆ, ನಿಮ್ಮ ಫೋಟೋ ಕೂಡ ಹಾಕಿದ್ರೆ ನಾಳೆ ಪೇಪರ್ ಅಲ್ಲಿ ಬರ್ತದೆ, ನಿಮ್ಮ ಇರುವಂತಹ ಒಂದು ಶಬಾಷ್ಗಿರಿ ಕೊಡ್ತಾರೆ. ಹಾಗಾಗಿ ಲೇಖನಗಳನ್ನ ಬರೀರಿ, ಬರಹ ರೂಪದಲ್ಲಿ ಇರುವಂತ ಬರೀರಿ ಅಂತ ಹೇಳ್ತಾ ಇಂಥ ಒಂದು ಬರವಣಿಗೆ ಇರುವಂತದ್ದು ಬರೀರಂತೂ ಸಹ ವಿಸಿಟಿಂಗ್ ಕಾರ್ಡ್ ಕೊಟ್ಟಿದ್ದೇವೆ. ಯಾವಾಗಾದ್ರೂ ಕೂಡ ನಿಮ್ಮ ಇರುವಂತಹ ಒಂದು ಬರಹಗಳಿಗೆ, ಕಥೆಗಳಿಗೆ, ಕಾದಂಬರಿಗಳಿಗೆ, ಲೇಖನಗಳಿಗೆ ನಾವೆಲ್ಲರೂ ಕೂಡ ಇದ್ದೇವಂತೂ ಸಹ ಈ ಸಂದರ್ಭದಲ್ಲಿ ಬಯಸ್ತಿದ್ದೇನೆ. ಸೊ ಹಾಗಾಗಿ ಇನ್ನೂ ಕೂಡ ಈ ಒಂದು ಸಂದರ್ಭದಲ್ಲಿ ನಮ್ಮ ಖಲೀಲ್ ಸರ್ ಆಗಿರ್ಬೋದು, ಅವರು ಕೂಡ ನಮ್ಮ ಇರುವಂತಹ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಂಡು ಅವರಿಗೂ ಹೃತ್ಪೂರ್ವಕ ಇರುವಂತಹ ವಂದನೆ ಅಭಿನಂದನೆ ಸಲ್ಲಿಸ್ತೇನೆ. ಅದರಲ್ಲೂ ಕೂಡ ನಮ್ಮ ಈ ಒಂದು ಪತ್ರಿಕೆ ಮಾಧ್ಯಮ ಅಂತ ಬಂದಾಗ ಎದುರು ಬರುತ್ತಪ್ಪ ಅಂದ್ರೆ ಗ್ರಂಥಾಲಯಗಳು ಬರ್ತಾ ಹೋಗುತ್ತೆ. ನನಗೆ Doctor A P J Abdul Kalam ಅವರ ಮಾತು ನೆನಪಾಗುತ್ತೆ, ನೀನು ನೂರು ಜನರ ಸ್ನೇಹವನ್ನ ಮಾಡುವುದಕ್ಕಿಂತ ಒಂದು ಪುಸ್ತಕದ ಸ್ನೇಹವನ್ನ ಮಾಡು, ನಿನಗೆ ಲಕ್ಷದ ಸ್ನೇಹಿತರು ಸಿಗ್ತಾರೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಅಂತ ಒಂದು ಪುಸ್ತಕದ ಸ್ನೇಹವನ್ನ ಮಾಡುವಂತ ಪುಸ್ತಕದ ಜೊತೆಗೆ ಹೆಚ್ಚಾಗಿರುವಂತದ್ದು ಯಾರಪ್ಪ ಅಂದ್ರೆ ನಮ್ಮ ಇರುವಂತ ಗಣಪತಿ ಸರ್ ಅವರು. ಸೊ ಅವರಿಗೆ ಜೋರಾಗಿರುವಂತ ಸಾರಿ ವೀರಭದ್ರಪ್ಪ ಸರ್ ಅವರು. ಸೊ ವೀರಭದ್ರಪ್ಪ ಸರ್ ಅವರಿಗೆ ಜೋರಾಗಿರುವಂತಹ ಚಪ್ಪಾಳೆ ಮೂಲಕವಾಗಿ ಒಂದು ವಂದನೆ ಅಭಿನಂದನೆ ಸಲ್ಲಿಸೋಣ. ಸೊ ಅದರ ಜೊತೆಯಲ್ಲಿ ನಮ್ಮ ಡಾಕ್ಟರ್ ಮಹೇಶ್ ಸರ್ ಅವರು ಕೂಡ ಆ ಇರುವಂತಹ ಬಹಳ ಸಹಕಾರ ಕೊಟ್ಟು ಕಾರ್ಯಕ್ರಮ ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಅವರು ಕೂಡ ನಾವು ಈ ಕಾರ್ಯಕ್ರಮದ ಪರವಾಗಿ ಜೋರಾಗಿರುವಂತಹ ವಂದನೆ ಅಭಿನಂದನೆ ಸಲ್ಲಿಸ್ತಾ ಹೋಗಿದ್ದಾರೆ. ಅದೇ ರೀತಿಯಾಗಿರುವಂತದ್ದು ನಮ್ಮ ಆ ಪತ್ರಿಕಾ ಮಾಧ್ಯಮದ ಸಂಪಾದಕರು, ಆ ಭತ್ತದ ನಾಡಿರುವಂತಹ ನಮ್ಮ ಸಂಪಾದಕರು ಹಾಗೂ ನಮ್ಮ ಕನಕಗಿರಿರುವಂತಹ ಏನು ವರದಿಗಾರರು, ಅದರ ಜೊತೆಯಲ್ಲಿ ನಮ್ಮ ಗಂಗಾವತಿಯ ನಮ್ಮ ಹಳೆಯ ಸ್ನೇಹಿತರು. ನಾವಿಲ್ಲಿ ಎಂ ಎಸ್ ಆರ್ ಚಾನಲ್ ಮಾಡಿದಾಗ ನಮ್ಮ ಗಂಗಾವತಿಯಿಂದ ಸಿ ಎಸ್ ಚಾನಲ್ ಬರ್ತಾ ಇದ್ರು ಅವರೆಲ್ಲರೂ ಕೂಡ. ಇಲ್ಲಿ M S R local channel ಇದ್ದಾಗ ಅದನ್ನು ಕೂಡ ರನ್ ಮಾಡ್ತಾ ಇದ್ವಿ. ಮುಂಚೆ ಇಲ್ಲಿ ಸಿಟಿ ಚಾನಲ್ ಅಂತ ಇರ್ತಾ ಇತ್ತು. ನಮ್ಮ ಆತ್ಮೀಯರು, ಸೊ ನಮ್ಮ ಇರುವಂತಹ ಸಹೋದರರು ಅವರು ಕೂಡ ಬಂದಿದ್ದಾರೆ ಈ ಕಾರ್ಯಕ್ರಮಕ್ಕೆ. ಅವರು ಕೂಡ ಉತ್ಪೂರ್ವಕವಾಗಿರುವಂತಹ ವಂದನೆ ಅಭಿನಂದನೆಯನ್ನ ನಾನು ಸಲ್ಲಿಸ್ತಾ ಇದ್ದೇನೆ. ಅದರ ಜೊತೆಗೆ ಎಲ್ಲ ಉಪನ್ಯಾಸಕರ ವರ್ಗದವರಿಗೂ, ಅದರ ಜೊತೆಗೆ ನಮ್ಮ ಸುಶ್ರಾವ್ಯವಾಗಿ ಆ ಪ್ರಾರ್ಥನೆಯನ್ನ ಮಾಡಿರುವಂತಹ ಸಿಂಧು ಅವರಿಗೂ ಹಾಗೂ ನಮ್ಮೆಲ್ಲರಿರುವಂತಹ ಅಧೀಕ್ಷಕರಿಗೂ ಎಲ್ಲರಿಗೂ ಬೋಧಕ ಬೋಧಕೇತರ ಎಲ್ಲ ಸಿಬ್ಬಂದಿಗಳಿಗೂ ವಂದನೆ ಅಭಿನಂದನೆ ಸಲ್ಲಿಸುತ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತಿದ್ದೇವೆ. ಅದಕ್ಕೆ ಮುಖ್ಯವಾಗಿ ಒಂದೇ ಇರುವಂತದ್ದು ಏನಪ್ಪಾ ಅಂದ್ರೆ ನಮ್ಮ ಇಷ್ಟವರೆಗೂ ಕೂಡ ಕಾರ್ಯಕ್ರಮ ನಿರೂಪಣೆ ಮಾಡಿರುವಂತ ನಮ್ಮ ಸುಭಾನ್ ಅವರಿಗೂ, ನಮಗೆ ಸಹಾಯ ಮಾಡಿರುವಂತ ನಮ್ಮ ಮುನ್ನನವರಿಗೂ ಒಂದು ಇರುವಂತ ಸನ್ಮಾನ ಮಾಡ್ಬೇಕಂತ ನಾನು ಕೇಳ್ಕೊಳ್ತಿದ್ದೇನೆ.
ಏ.